ಮತ್ತು ಭಸ್ಮಾಸುರ. ಇಂದು ನಾವು ಮೋಹಿನಿ ಮತ್ತು ಭಸ್ಮಾಸುರನ ಕಥೆಯನ್ನು ಕೇಳೋಣ. ಹಿಂದಿನ ಭಾಗದಲ್ಲಿ ಮೋಹಿನಿಯ ಅವತಾರ ವಿಷ್ಣುವು ಸಮುದ್ರ ಮಂಥನದ ಸಮಯದಲ್ಲಿ ಕೂಡ ತೆಗೆದುಕೊಂಡಿರುತ್ತಾನೆ. ಈ ಕಥೆಯನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿಯೂ ಇದೆ. ನೀವು ಎರಡೂ ಭಾಷೆಯಲ್ಲೂ ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಮೋಹಿನಿ ಮತ್ತು ಭಸ್ಮಾಸುರ. ಭಸ್ಮಾಸುರನೆಂಬ ಒಬ್ಬ ರಾಕ್ಷಸನಿದ್ದ. ಅವನು ಮಾಯಾವಿಯಾಗಿದ್ದ. ತಾನು ಮೂರು ಲೋಕದ ಒಡೆಯನಾಗಬೇಕೆಂದು ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಿದ. ಅವನ ಭಕ್ತಿಗೆ ಒಲಿದ ಶಿವ ವರ ಕೇಳಿಕೋ ಎಂದಾಗ ಭಸ್ಮಾಸುರ ತಾನು ಯಾರ ತಲೆಯ ಮೇಲೆ ಕೈ ಇಟ್ಟರೂ ಅವರು ಸುಟ್ಟು ಭಸ್ಮವಾಗಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಶಿವ ಹಿಂದೆ ಮುಂದೆ ಆಲೋಚಿಸದೆ ತಥಾಸ್ತು ಎಂದು ಹೇಳುತ್ತಾನೆ. ಆಗ ಭಸ್ಮಾಸುರ ಶಿವ ಕೊಟ್ಟ ವರವನ್ನು ಪರೀಕ್ಷಿಸಲು ಶಿವನ ತಲೆಯ ಮೇಲೆ ಕೈ ಇಡಲು ಹೋಗುತ್ತಾನೆ. ಆಗ ಶಿವ ಗಾಬರಿಯಿಂದ ಓಡತೊಡಗುತ್ತಾನೆ. ಕೊನೆಗೆ ವಿಷ್ಣುವು ಶಿವನನ್ನು ಭಸ್ಮಾಸುರನಿಂದ ಕಾಪಾಡಲು ಮೋಹಿನಿ ಅವತಾರವನ್ನು ತಾಳುತ್ತಾನೆ. ವಿಷ್ಣುವು ಮೋಹಿನಿ ಅವತಾರದಲ್ಲಿ ಭಸ್ಮಾಸುರನ ಮುಂದೆ ಬರುತ್ತಾಳೆ. ಆಗ ಮೋಹಿನಿಯ ಸೌಂದರ್ಯಕ್ಕೆ ಮರುಳಾದ ಭಸ್ಮಾಸುರನು ಅವಳನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಆಗ ವಿಷ್ಣುವಿನ ಅವತಾರದ ಮೋಹಿನಿಯು ಒಂದು ಷರತ್ತನ್ನು ವಿಧಿಸುತ್ತಾಳೆ. ತಾನು ಮಾಡಿದ ನೃತ್ಯವನ್ನು ಅವನೂ ಮಾಡಬೇಕು ಎಂದು. ಭಸ್ಮಾಸುರ ಒಪ್ಪಿಕೊಳ್ಳುತ್ತಾನೆ. ಭಸ್ಮಾಸುರ ಒಪ್ಪಿಕೊಂಡ ಮೇಲೆ ಮೋಹಿನಿ ಅವನ ಮುಂದೆ ನೃತ್ಯ ಮಾಡಲು ಪ್ರಾರಂಭಿಸಿದಳು. ಮೋಹಿನಿ ಮಾಡಿದ ರೀತಿಯ ನೃತ್ಯವನ್ನು ಭಸ್ಮಾಸುರನು ಮಾಡಿದ. ಮೋಹಿನಿ ನೃತ್ಯದ ಭಂಗಿ ಎಂಬಂತೆ ತನ್ನ ತಲೆಯ ಮೇಲೆ ಕೈ ಇಟ್ಟುಕೊಂಡಳು. ಆಗ ಮೋಹಿನಿಯ ಸೌಂದರ್ಯಕ್ಕೆ ಮೈಮರೆತ ಭಸ್ಮಾಸುರನು ತನ್ನ ತಲೆಯ ಮೇಲೆ ತಾನೇ ಕೈ ಇಟ್ಟುಕೊಂಡು ನಂತರ ಅವನೇ ಭಸ್ಮವಾಗಿ ಹೋಗುತ್ತಾನೆ. ದಂತಕಥೆಗಳ ಪ್ರಕಾರ ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸನು ವಾಸವಾಗಿದ್ದ. ಮೋಹಿನಿಯ ಸೌಂದರ್ಯಕ್ಕೆ ಮೈಮರೆತ ಭಸ್ಮಾಸುರನು ತನ್ನ ತಲೆಯ ಮೇಲೆ ತಾನೇ ಕೈ ಇಟ್ಟುಕೊಂಡು ಸುಟ್ಟು ಭಸ್ಮವಾದ ಈ ಬೂದಿಯಿಂದಲೇ ದೊಡ್ಡದಾದ ಶಿಖರ ಬೆಳೆಯಿತು ಎಂಬ ನಂಬಿಕೆ ಇದೆ. ಭೂಗರ್ಭದ ಸಂಶೋಧನೆಯ ಪ್ರಕಾರ ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಸುಣ್ಣದ ಕಲ್ಲಿನಿಂದ ಕೂಡಿದ ಜಾಗ ಇದಾಗಿದೆ. ಇಲ್ಲಿನ ಕಲ್ಲಿನ ಗುಹೆಯೊಳಗೆ ಪ್ರವೇಶಿಸುವುದು ಒಂದು ಸುಂದರ ಅನುಭವ. ಯಾಣ ಕುಮಟಾ ತಾಲೂಕಿಗೆ ಹೊಂದಿಕೊಂಡಿದ್ದು ಅಲ್ಲಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಶಿವರಾತ್ರಿಯ ದಿನ ಭೈರವೇಶ್ವರ ಸ್ವಾಮಿಯ ಉತ್ಸವವೂ ನಡೆಯುತ್ತದೆ. 6ನೇ ವರ್ಗದ ಪುಸ್ತಕದಲ್ಲಿ ಯಾಣ ಕುರಿತೊಂದು ಪತ್ರ ಎಂಬ ಪಾಠವೂ ಇದೆ. ಯಾಣದ ಬಗ್ಗೆ ಕೇಳುವುದಕ್ಕಿಂತ ನೋಡಿ ಅನುಭವಿಸುವುದೇ ಚಂದ. ಈ ಥರದ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.